ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ, ವಿಷಯ ಕನ್ನಡ, ಸವಿಗನ್ನಡ, ಮೂರನೇ ತರಗತಿ. ಪಾಠ ಮೂರು, ಸ್ವಾತಂತ್ರ್ಯ ದಿನಾಚರಣೆ ಪ್ರಶ್ನೆ ಮತ್ತು ಉತ್ತರಗಳು. ಸ್ವಾತಂತ್ರ್ಯ ದಿನಾಚರಣೆ ಪ್ರಶ್ನೆ ಮತ್ತು ಉತ್ತರಗಳು. ಮುಖ್ಯ ಪ್ರಶ್ನೆ ಒಂದು, ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ. ಒಂದು, ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ ಹದಿನೈದು. ಎರಡು, ಗಾಂಧಿ ಜಯಂತಿ ಅಕ್ಟೋಬರ್ ಎರಡು. ಮೂರು, ಕನ್ನಡ ರಾಜ್ಯೋತ್ಸವ ನವೆಂಬರ್ ಒಂದು. ನಾಲ್ಕು, ಮಕ್ಕಳ ದಿನಾಚರಣೆ ನವೆಂಬರ್ ಹದಿನಾಲ್ಕು. ಮುಖ್ಯ ಪ್ರಶ್ನೆ ಎರಡು, ಖಾಲಿ ಬಿಟ್ಟ ಜಾಗವನ್ನು ಸರಿಯಾದ ಪದಗಳಿಂದ ತುಂಬಿರಿ. ಪದಗಳು ಶೌರ್ಯ, ಸಮೃದ್ಧಿ. ಮೂರು, ಶಾಂತಿ, ಮಹಾತ್ಮ ಗಾಂಧಿ. ಐದು, ನಮ್ಮ ರಾಷ್ಟ್ರಧ್ವಜದಲ್ಲಿ ಡ್ಯಾಶ್ ಬಣ್ಣಗಳಿವೆ. ಉತ್ತರ ಮೂರು. ನಮ್ಮ ರಾಷ್ಟ್ರಧ್ವಜದಲ್ಲಿ ಮೂರು ಬಣ್ಣಗಳಿವೆ. ಆರು, ಕೇಸರಿ ಬಣ್ಣದ ಅರ್ಥ ಡ್ಯಾಶ್. ಉತ್ತರ ಶೌರ್ಯ. ಕೇಸರಿ ಬಣ್ಣದ ಅರ್ಥ ಶೌರ್ಯ. ಏಳು, ಬಿಳಿಯ ಬಣ್ಣದ ಅರ್ಥ ಡ್ಯಾಶ್. ಉತ್ತರ ಶಾಂತಿ. ಬಿಳಿಯ ಬಣ್ಣದ ಅರ್ಥ ಶಾಂತಿ. ಎಂಟು, ಹಸಿರು ಬಣ್ಣದ ಅರ್ಥ ಡ್ಯಾಶ್. ಉತ್ತರ ಸಮೃದ್ಧಿ. ಹಸಿರು ಬಣ್ಣದ ಅರ್ಥ ಸಮೃದ್ಧಿ. ಒಂಬತ್ತು, ನಮ್ಮ ರಾಷ್ಟ್ರಪಿತ ಡ್ಯಾಶ್. ಉತ್ತರ ಮಹಾತ್ಮ ಗಾಂಧಿ. ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿ. ಮುಖ್ಯ ಪ್ರಶ್ನೆ ಮೂರು, ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿರಿ. ಹತ್ತು, ಶಿಸ್ತು. ಸ್ವಂತ ವಾಕ್ಯ: ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಶಿಸ್ತಿನಿಂದ ವರ್ತಿಸುತ್ತಾರೆ. ಹನ್ನೊಂದು, ಸ್ಪರ್ಧೆ. ಸ್ವಂತ ವಾಕ್ಯ: ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷವೂ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜಿಸಲಾಗುತ್ತದೆ. ಹನ್ನೆರಡು, ತಳಿರು ತೋರಣ. ಸ್ವಂತ ವಾಕ್ಯ: ನಮ್ಮ ಶಾಲೆಯನ್ನು ವಾರ್ಷಿಕ ಹಬ್ಬಗಳ ದಿನದಂದು ತಳಿರು ತೋರಣಗಳಿಂದ ಸಿಂಗರಿಸಲಾಗುತ್ತದೆ. ಹದಿಮೂರು, ಬಹುಮಾನ. ಸ್ವಂತ ವಾಕ್ಯ: ನಾನು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ್ದಕ್ಕೆ ನನಗೆ ಬಹುಮಾನ ದೊರಕಿತು. ಹದಿನಾಲ್ಕು, ಕೈತೋಟ. ಸ್ವಂತ ವಾಕ್ಯ: ನಮ್ಮ ಶಾಲೆಯ ಕೈತೋಟವು ತುಂಬಾ ಸುಂದರವಾಗಿದೆ. ಮುಖ್ಯ ಪ್ರಶ್ನೆ ನಾಲ್ಕು, ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಹದಿನೈದು, ನಮ್ಮ ದೇಶ ಯಾವುದು? ಉತ್ತರ, ನಮ್ಮ ದೇಶ ಭಾರತ. ಪ್ರಶ್ನೆ ಹದಿನಾರು, ನಮ್ಮ ದೇಶ ಯಾವಾಗ ಸ್ವಾತಂತ್ರ್ಯ ಪಡೆಯಿತು? ಉತ್ತರ, ನಮ್ಮ ದೇಶವು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ಹದಿನೇಳರಂದು ಸ್ವಾತಂತ್ರ್ಯ ಪಡೆಯಿತು. ಪ್ರಶ್ನೆ ಹದಿನೇಳು, ನಮ್ಮ ರಾಷ್ಟ್ರಗೀತೆ ಯಾವುದು? ಉತ್ತರ, ನಮ್ಮ ರಾಷ್ಟ್ರಗೀತೆ ಜನಗಣಮನ. ಪ್ರಶ್ನೆ ಹದಿನೆಂಟು, ಮುಖ್ಯ ಗುರುಗಳು ಯಾವ ಸಭೆ ಕರೆದರು? ಉತ್ತರ, ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿ ಮಂಡಲದ ಸಭೆ ಕರೆದರು. ಪ್ರಶ್ನೆ ಹತ್ತೊಂಬತ್ತು, ಮೂರನೇ ತರಗತಿಯವರು ಯಾವ ಕೆಲಸ ಮಾಡಲು ಒಪ್ಪಿದರು? ಉತ್ತರ, ಮೂರನೇ ತರಗತಿಯವರು ಧ್ವಜಸ್ತಂಭವನ್ನು ಅಲಂಕರಿಸುವ ಕೆಲಸವನ್ನು ಮಾಡಲು ಒಪ್ಪಿದರು.
ಮುಖ್ಯ ಪ್ರಶ್ನೆ ಐದು, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಇಪ್ಪತ್ತು, ನಿಮ್ಮ ಶಾಲೆಯಲ್ಲಿ ಆಚರಿಸುವ ದಿನಾಚರಣೆಗಳನ್ನು ಪಟ್ಟಿ ಮಾಡಿರಿ. ಉತ್ತರ: ನಮ್ಮ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಗಾಂಧಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಮಕ್ಕಳ ದಿನಾಚರಣೆ, ಕನಕದಾಸ ಜಯಂತಿ, ವಾಲ್ಮೀಕಿ ಜಯಂತಿ ಮುಂತಾದ ದಿನಾಚರಣೆಗಳನ್ನು ಆಚರಿಸುತ್ತೇವೆ. ಪ್ರಶ್ನೆ ಇಪ್ಪತ್ತೊಂದು, ಸ್ವಾತಂತ್ರ್ಯ ದಿನಾಚರಣೆಯನ್ನು ಏಕೆ ಆಚರಿಸುತ್ತಾರೆ? ಉತ್ತರ: ನಮ್ಮ ರಾಷ್ಟ್ರವು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಬ್ರಿಟಿಷರ ದಾಸ್ಯದಿಂದ ಮುಕ್ತವಾಗಿ ಸ್ವಾತಂತ್ರ್ಯವನ್ನು ಪಡೆಯಿತು. ಅದರ ನೆನಪಿಗಾಗಿ ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತೇವೆ. ಪ್ರಶ್ನೆ ಇಪ್ಪತ್ತೆರಡು, ಸ್ವಾತಂತ್ರ್ಯ ದಿನಾಚರಣೆಗಾಗಿ ಯಾವ ಯಾವ ಸಿದ್ಧತೆ ಮಾಡಿಕೊಳ್ಳಬೇಕು? ಉತ್ತರ: ಸ್ವಾತಂತ್ರ್ಯ ದಿನಾಚರಣೆಗಾಗಿ ಅತಿಥಿಗಳ ಪಟ್ಟಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪಟ್ಟಿ, ವೇದಿಕೆ ಸಿದ್ಧತೆ, ಧ್ವಜಸ್ತಂಭದ ಸಿದ್ಧತೆ ಮುಂತಾದವುಗಳನ್ನು ಸಿದ್ಧತೆ ಮಾಡಿಕೊಂಡಿರಬೇಕು. ಪ್ರಶ್ನೆ ಇಪ್ಪತ್ತ್ಮೂರು, ಸ್ವಾತಂತ್ರ್ಯ ದಿನಾಚರಣೆಯಂದು ಯಾವ ಯಾವ ಕಾರ್ಯಕ್ರಮಗಳು ಜರುಗಿದವು? ಉತ್ತರ: ಸ್ವಾತಂತ್ರ್ಯ ದಿನದಂದು ಅತಿಥಿಗಳ ಭಾಷಣ, ಸಾಂಸ್ಕೃತಿಕ ಕಾರ್ಯಕ್ರಮ, ಆಟೋಟ ಸ್ಪರ್ಧೆ ಕಾರ್ಯಕ್ರಮಗಳು ಜರುಗಿದವು. ಮುಖ್ಯ ಪ್ರಶ್ನೆ ಆರು ಇಪ್ಪತ್ನಾಲ್ಕು, ನಮ್ಮ ರಾಷ್ಟ್ರಧ್ವಜದ ಚಿತ್ತಾರ ಬಿಡಿಸಿ ಬಣ್ಣ ಹಚ್ಚಿ. ರಾಷ್ಟ್ರಧ್ವಜ.